ಹಲೋ ಎವ್ರಿವನ್, ಬಹುಪದೋಕ್ತಿಗಳು ಪಾಠದ ಏಳನೇ ಪ್ರಶ್ನೆಯನ್ನ ನೋಡೋಣ. ವರ್ಗಾತ್ಮಕ ಬಹುಪದೋಕ್ತಿ ಎಫ್ ಆಫ್ ಎಕ್ಸ್ ಸಮ ಎಕ್ಸ್ ಘಾತ 2 ಮೈನಸ್ 9 ಎಕ್ಸ್ ಪ್ಲಸ್ 20ರಲ್ಲಿ ಎಫ್ ಆಫ್ 0ನ ಬೆಲೆ. ಸೊ ಇಲ್ಲಿ ಕೊಟ್ಟಿರುವಂತಹ ಒಂದು ಸಮೀಕರಣ ಎಫ್ ಆಫ್ ಎಕ್ಸ್ ಸಮ ಎಕ್ಸ್ ಘಾತ 2 ಮೈನಸ್ 9 ಎಕ್ಸ್ ಪ್ಲಸ್ 20 ಅಂತ ಇದೆ. ಆದ್ರೆ ಎಫ್ 0ನ ಬೆಲೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಎಕ್ಸ್ ನ ಜಾಗದಲ್ಲಿ ನಾವು 0 ಆದೇಶಿಸ್ತಾ ಹೋಗ್ಬೇಕು. ಆಗ ನಮಗೆ ಒಂದು ಬೆಲೆ ಸಿಗತ್ತೆ. ಆ ಬೆಲೆ ಎಷ್ಟು ಅನ್ನೋದನ್ನ ಕಂಡುಹಿಡಿಬೇಕು ನಾವು. ಈಗ ಎಕ್ಸ್ ಬದಲಿಗೆ 0 ಇದೆ ಅಂದ್ರೆ ಇಲ್ಲಿ ಸಮೀಕರಣದಲ್ಲಿ ಎಲ್ಲಿ ಎಕ್ಸ್ ಇದೆಯೋ ಅಲ್ಲೆಲ್ಲ ನಾವು ಸೊನ್ನೆಯನ್ನ ಹಾಕ್ತಾ ಹೋಗ್ಬೇಕು. ಸೊನ್ನೆಯ ವರ್ಗ ಮೈನಸ್ 9 ಗುಣಿಸು 0 ಪ್ಲಸ್ 20. ಸೊನ್ನೆಯ ವರ್ಗ ಎಷ್ಟೇ ವರ್ಗ ಆಗ್ಲಿ ಘನ ಆಗ್ಲಿ ಎಷ್ಟೇ ನಾವು ಗುಣಾಕಾರ ಮಾಡಿದ್ರು ಅದು ಕಡೆಗೆ ಸೊನ್ನೆನೇ ಆಗತ್ತೆ. ಹಾಗಾಗಿ 0. ಯಾವುದೇ ಸಂಖ್ಯೆಯನ್ನ ನಾವು 9ರಿಂದ ಗುಣಾಕಾರ ಮಾಡಿದ್ರು ಕೂಡ ಅದು ಸಾರಿ, ಯಾವುದೇ ಸಂಖ್ಯೆಗೆ ನಾವು ಸೊನ್ನೆಯಿಂದ ಗುಣಾಕಾರ ಮಾಡಿದ್ರು ಆ ಸಂಖ್ಯೆಯು ಕೂಡ 0 ಆಗಿ ಹೋಗತ್ತೆ. ಹಾಗಾಗಿ ಉತ್ತರ ಇಲ್ಲಿ 0 ಆಗತ್ತೆ. 9 ಗುಣಿಸು 0 0 ಅಂತ ಬರುತ್ತೆ, ಪ್ಲಸ್ 20. ಸೊ ಎಫ್ 0ನ ಬೆಲೆ 20. ಸೊ ಸರಿಯಾದಂತಹ ಆಯ್ಕೆ ಆಪ್ಷನ್ ಎ.